ಓಂ ಯೋಂತಃ ಪ್ರವಿಶ್ಯ ಮಮ ವಾಚಮಿಮಾಂ ಪ್ರಸುಪ್ತಾಂ ಸಂಜೀವಯತ್ಯಖಿಲಶಕ್ತಿಧರಸ್ವಧಾಮ್ನಾ ಅನ್ಯಾಂಶ್ಚ ಹಸ್ತಚರಣಶ್ರವಣತ್ವಗಾದೀನ್ ಪ್ರಾಣಾನ್ನಮೋ ಭಗವತೆ ಪುರುಷಾಯ ತುಭ್ಯಂ. ಹಯಗ್ರೀವ ಹಯಗ್ರೀವ ಹಯಗ್ರೀವೇತಿ ಯೋ ವದೇತ್ ತಸ್ಯ ನಿಸ್ಸರತೆ ವಾಣಿ ಜಹ್ನುಕನ್ಯಾ ಪ್ರವಾಹವತ್. ಬುದ್ಧಿರ್ಬಲಂ ಯಶೋಧೈರ್ಯಂ ನಿರ್ಭಯತ್ವಮರೋಗತಾ ಅಜಾಡ್ಯಂ ವಾಕ್ಪಟುತ್ವಂಚ ಹನುಮಸ್ಮರಣಾತ್ ಭವೇತ್. ತಪೋವಿದ್ಯಾವಿರಕ್ತ್ಯಾದಿಸದ್ಗುಣೌಘಾಕರಾನಹಂ ವಾದಿರಾಜಗುರೂನ್ ವಂದೇ ಹಯಗ್ರೀವದಯಾಶ್ರಯಾನ್. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಮಮರಾಸುರಸಿದ್ಧವಂದ್ಯಂ. ನಾರಾಯಣಂ ನಮಸ್ಕೃತ್ಯ ನರಂ ಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಮುದೀರಯೇ. ಶ್ರೀ ಗುರುಭ್ಯೋ ನಮಃ. ನಾವು ಭಗವದ್ಗೀತೆಯ ಪ್ರಾರಂಭದಲ್ಲಿ ಕೇಳುವಂತಹ ಶ್ಲೋಕ ಧರ್ಮಕ್ಷೇತ್ರೇ ಕುರುಕ್ಷೇತ್ರೇ ಸಮವೇತಾಯೂತ್ಸವ ಅಂದರೆ ಕುರುಕ್ಷೇತ್ರದ ಒಂದು ಅಲ್ಲಿ ಉಲ್ಲೇಖ ಬರ್ತದೆ. ಕುರುವಿನಿಂದ ನಿರ್ಮಾಣವಾದಂತಹ ಕ್ಷೇತ್ರ ಕುರುಕ್ಷೇತ್ರ. ಈ ಕುರು ಯಾರು? ಒಬ್ಬ ರಾಜ, ಚಂದ್ರವಂಶದಲ್ಲಿ ಬಂದಂತಹ ಪ್ರಸಿದ್ಧನಾದ ರಾಜ. ಈ ಕುರುವಿನ ತಂದೆ ತಾಯಂದಿರ ಕಥೆಯನ್ನು ಮಹಾಭಾರತ ತಿಳಿಸ್ಕೊಂಡು ಹೋಗ್ತದೆ. ಅದೊಂದು ವಿಶೇಷವಾದಂತಹ ಕಥೆ. ಈ ಕುರುವಿನ ತಂದೆ ಸಂವರಣ ಅಂತ, ಅವನು ಚಂದ್ರವಂಶದಲ್ಲಿ ಬಂದ ಶ್ರೇಷ್ಠನಾದ ರಾಜ. ಈ ಕುರುವಿನ ತಾಯಿ ತಪತಿ ಅಂತ, ಅವಳು ಕೂಡ ಅತ್ಯಂತ ಶ್ರೇಷ್ಠಳಾಗಿರುವಂಥವಳು. ಯಾರು ಮುಂದೆ ನದಿಯಾಗಿ ಹರಿದ್ಲು, ತಪತಿ ನದಿಯಾಗಿ, ಅಂಥವಳ ಕಥೆಯನ್ನು ಮಹಾಭಾರತ ತಿಳಿಸ್ಕೊಂಡು ಹೋಗ್ತದೆ. ಇವಳು ಸೂರ್ಯನ ಮಗಳು, ತಪತಿ ಸೂರ್ಯನ ಮಗಳಂತೆ, ಅತ್ಯಂತ ಚೆಲುವೆಯಾಗಿದ್ದವಳಂತೆ. ಎಲ್ಲಿವರೆಗೆ ಅಂತ ಹೇಳಿದರೆ ಸೂರ್ಯನೇ ಯೋಚನೆ ಮಾಡಿದ್ನಂತೆ, ಇವಳ ಚೆಲುವೆಗೆ ತಕ್ಕನಾದಂತಹ ಹುಡುಗನನ್ನು ನನಗೆ ಹುಡುಕ್ಲಿಕ್ಕೆ ಸಾಧ್ಯ ಉಂಟಾ ಮದುವೆಗೆ ಅಂತ. ಯಾವ ರೀತಿ ಇದ್ಲವಳು ಅದನ್ನು ತಿಳಿಸ್ಕೊಂಡು ಹೋಗ್ತದೆ ಮಹಾಭಾರತ. ನದೇವಿ ನಾಸುರಿ ಚೈವ ನಯಕ್ಷಿ ನಚಕ್ಪಿನ್ನರಿ ನಾಪ್ಸರಾ ನಚಗಂಧರ್ವಿ ತಥಾರೂಪಾನ ಕಾಚನ. ಇವಳು ತಪತಿ ಎಷ್ಟು ಸೌಂದರ್ಯದಿಂದ ಕೂಡಿದ್ಲು, ಅಂಥ ಸುಂದರಿಯರು ದೇವತೆಗಳಲ್ಲೂ ಇರಲಿಲ್ಲ. ಯಕ್ಷರಲ್ಲಾಗಲಿ ಗಂಧರ್ವರಲ್ಲಾಗಲಿ ಅಥವಾ ಕಿನ್ನರರಲ್ಲಾಗಲಿ ಯಾರಲ್ಲೂ ಅಪ್ಸ ಇಂಥ ಒಬ್ಬಳು ಸುಂದರಿಯಾದಂತಹ ಹುಡುಗಿ ಇರಲಿಲ್ವಂತೆ. ಯಾವ ರೀತಿ ಇತ್ತು ಅವಳ ಸೌಂದರ್ಯ ಅದನ್ನು ವರ್ಣನೆ ಮಾಡ್ತದೆ ಮಹಾಭಾರತ.
ಸುವಿವಿಕ್ತಾನವದ್ಯಾಂಗಿ ಸುಸ್ಮಿತಾಯಚ ಲೋಚನ ಸ್ವಾಚಾರ ಚೈವ ಸಾಧ್ವೀಚ ಸುವೇಷ ಚೈವ ಭಾಮಿನಿ ಅಂತ ಹೇಳಿದರೆ ಸೌಂದರ್ಯ ಅನ್ನುವಂಥದ್ದು ಯಾವ ರೀತಿ ಬರೀ ದೇಹಕ್ಕೆ ಸಂಬಂಧಪಟ್ಟದ್ದ ಅಥವಾ ಉಳಿದದ್ದು ಇದೆಯಾ? ಬಹಳ ಚೆನ್ನಾಗಿ ಮಹಾಭಾರತ ಹೇಳ್ತದೆ. ಮೊದಲನೆಯದಾಗಿ ಇವಳ ಅಂಗಗಳ ಸೌಂದರ್ಯ. ಅದು ಯಾವ ರೀತಿ ಅಂದರೆ ಸುವಿವ್ಯಕ್ತಾನವದ್ಯಾಂಗಿ ಅಂತ ಒಂದೊಂದು ಅಂಗಾಂಗಗಳನ್ನು ನಾವು ನೋಡ್ಕೊಳ್ತಾ ಬಂದರೂ ಕೂಡ ಇವಳದ್ದು ಎಲ್ಲಿಯೂ ಕೂಡ ಒಂಚೂರು ದೋಷ ಹೇಳಲಿಕ್ಕೆ ಬರೋಲ್ವಂತೆ. ಆ ರೀತಿ ಅಚ್ಚುಕಟ್ಟಾದ ಅಂಗಗಳಿವಳದ್ದು, ಒಂದೊಂದೂ ಕೂಡ ಅಂಗಗಳು. ಎರಡನೇದೇನು ಅಂತ ಹೇಳಿದರೆ ಈ ಅಂಗಗಳೊಟ್ಟಿಗೆ, ಯಾಕಂದರೆ ಕೆಲವರಿಗೆ ಅಂಗಗಳು ಚೆನ್ನಾಗಿರ್ಬೋದು, ಆದರೆ ಮುಖ ಚೆನ್ನಾಗಿರ್ಬೋದು, ಆದರೆ ಅಂತಹ ಸುಂದರವಾದ ಮುಖಕ್ಕೆ ಸೌಂದರ್ಯವನ್ನು ತಂದುಕೊಡುವುದು ಯಾವುದು ಅಂತ ಹೇಳಿದ್ರೆ ಮುಗುಳು ನಗೆ. ಇವಳು ಅತ್ಯಂತ ಮುಗುಳು ನಗೆಯಿಂದ ಕೂಡಿದಂಥವಳಂತೆ. ಒಂದೊಂದು ಅಂಗಾಂಗಗಳು ಅಷ್ಟು ಸುಂದರವಾಗಿದೆ ಇವಳದ್ದು, ಅದರೊಟ್ಟಿಗೆ ಆ ಸುಂದರವಾದ ಮುಖದಲ್ಲಿ ಸುಂದರವಾದಂತಹ ಮುಗುಳು ನಗೆ. ಆ ಮುಗುಳು ನಗೆ ಯಾವ ರೀತಿ ಇದೆ ಅಂತ ಹೇಳಿದರೆ ಕೃತ್ರಿಮ ಅಲ್ಲ ಅದು, ಮತ್ತು ಸ್ವಾಭಾವಿಕವಾಗಿರುವಂತಹ ನಗು ಅದು. ಯಾಕಂದರೆ ನಗುವಿನಲ್ಲಿ ಎರಡು ರೀತಿ ಇರ್ತದೆ. ಒಂದೇನಂತ ಹೇಳಿದ್ರೆ ಆರ್ಟಿಫಿಷಿಯಲ್, ಕೃತ್ರಿಮವಾಗಿರುವಂಥದ್ದು ಆ ನಗು. ಆ ನಗುವಿಗೂ ಸ್ವಾಭಾವಿಕವಾದ ನಗುವಿಗೂ ಏನು ವ್ಯತ್ಯಾಸ ಇರ್ತದೆ ಅಂದರೆ ನಾವು ನ್ಯಾಚುರಲ್ ಅಂತ ಹೇಳ್ತೇವೆ, ಅದಕ್ಕೆ ಏನು ವ್ಯತ್ಯಾಸ ಇರ್ತದೆ? ಬಹಳ ಸುಂದರವಾಗಿ ಭಾ ಮಹಾಭಾರತ ಹೇಳ್ತದೆ, ಸುಸ್ಮಿತಾಯಚ ಲೋಚನ ಅಂತ. ಯಾವಾಗ ನಮ್ಮ ಮುಗುಳು ನಗೆಯೊಟ್ಟಿಗೆ ನಮ್ಮ ಕಳ್ಳು ಕಣ್ಣು ಕೂಡ ಅರಳುತ್ತದೆ, ಅದು ನಿಜವಾದ ಅದು ನಗುವಾಗಿರ್ತದೆ, ಅದು ಮುಗುಳು ನಗೆಯಾಗಿರ್ತದೆ. ಆದರೆ ಯಾವಾಗ ನಾವು ಅಸ್ವಾಭಾವಿಕವಾಗಿ ಅಂತ ಹೇಳಿದ್ರೆ ಕೃತ್ರಿಮವಾಗಿ ನಗ್ತೇವೆ, ಆಗ ಮುಖ ಮಾತ್ರ ಅರಳುತ್ತದೆ ಅಷ್ಟೆ, ಅಂದರೆ ಬಾಯಿ ಮಾತ್ರ ಹೀಗೆ ಅರಳುತ್ತದಷ್ಟೇ, ಕಣ್ಣು ಅರಳುವುದಿಲ್ಲ. ಕಾರಣ ಏನಂತ ಹೇಳಿದ್ರೆ ಅದು ಸ್ವಾಭಾವಿಕವಾಗಿರೋಲ್ಲ. ಇವಳದ್ದು ಆ ರೀತಿಯಂತೆ ಅರಳುಗಣ್ಣಿನಿಂದ ಕೂಡಿದಂತಹ ನೋಟ, ಅಂತಹ ಮುಗುಳು ನಗೆ, ಅದರಿಂದ ಕೂಡಿದವಳು. ಅದು ಸೌಂದರ್ಯವನ್ನು ಇನ್ನೂ ಇಮ್ಮಡಿ ಮಾಡ್ತದೆ. ಅದಕ್ಕಿಂತಲೂ ಹೆಚ್ಚು ಇವಳ ಸೌಂದರ್ಯವನ್ನು ಇನ್ನಷ್ಟು ಪುಟಿದೆದ್ದುವಂತೆ ಮಾಡುವಂತಹದ್ದು ಯಾವುದು ಅಂತ ಹೇಳಿದ್ರೆ ಸ್ವಾಚಾರ, ಒಳ್ಳೆ ಆಚಾರವಂತಳಂತೆ ಅವಳು. ಅಂತ ಹೇಳಿದ್ರೆ ಅವಳ ನಡವಳಿಕೆ ಅಷ್ಟು ಚಂದವಾದ ನಡವಳಿಕೆ. ಯಾಕಂದರೆ ಹೆಣ್ಣಿನ ಸೌಂದರ್ಯಕ್ಕೆ ಶಿಖರಪ್ರಾಯವಾಗಿರುವಂತಹದ್ದೇ ಅವಳ ನಡವಳಿಕೆ. ಅದಕ್ಕಾಗಿಯೇ ಹೆಣ್ಣು ಮಕ್ಕಳನ್ನು ಕಡಿಯದೆ ಕಡಿಯು ಕರೆಯುವುದೇ ಸುಶೀಲ ಅಂತ, ಒಳ್ಳೆ ನಡತೆ ಉಳ್ಳವಳು ಅಂತಾನೆ. ಅದು ಬಹಳ ಮುಖ್ಯ ಬೇಕು. ಎಲ್ಲವೂ ಇದ್ದು ನಡಕೆ ನಡತೆಗೆಡ್ಲು ಅಂತ ಹೇಳಿದ್ರೆ ನಡತೆಗೆಟ್ಟ ಹೆಣ್ಣು ಅಂತಲೇ ಕರೀತೇವೆ. ಎಂಥ ಸೌಂದರ್ಯ ಬೇಕಾದರೆ ಇರ್ಬೋದು. ಅದಕ್ಕೆ ಸೌಂದರ್ಯಕ್ಕೆ ಮೆರುಗು ಕೊಡುವಂತಹದ್ದೇ ಒಳ್ಳೆಯ ನಡವಳಿಕೆ, ಒಳ್ಳೆಯ ಆಚಾರ. ಅದು ಈ ತಪತಿಯಲ್ಲಿತ್ತಂತೆ. ಅದರೊಟ್ಟಿಗೆ ಸಾಧ್ವಿ ಅಂತ ಹೇಳ್ತಾರೆ. ಒಳ್ಳೆಯ ನಡವಳಿಕೆ, ಅದರೊಟ್ಟಿಗೆ ಒಳ್ಳೆ ಗುಣ ಇವಳಿಗೆ, ಅತ್ಯಂತ ಒಳ್ಳೆಯ ಗುಣದಿಂದ ಕೂಡಿದಂಥವಳು ಇವಳು. ಸಾಧ್ವಿ ಅಂತ ಹೇಳಿದ್ರೆ ಸಾಧು ಗುಣದಿಂದ ಬರಿತಾಳ, ಅದು ಒಳ್ಳೊಳ್ಳೆ ಗುಣದಿಂದ ಕೂಡ್ಕೊಂಡಿದ್ದಾಳಂತೆ. ನಂತರ ಭಾಮಿನಿ, ಇಷ್ಟೆಲ್ಲ ಇರುವುದರಿಂದಲೇ ಇವಳು ಪ್ರಕಾಶಮಾನವಾಗಿ ಒಳ್ಳೆ ತೇಜಸ್ವಿನಿಯಾಗಿದ್ದಾಳಂತೆ. ತೇಜಸ್ವಿನಿಯಾಗಿ, ಯಾಕಂದರೆ ಸೂರ್ಯನ ಮಗಳು ತಾನೆ. ಸೂರ್ಯ ಮಗಳಾಗಿದ್ದರಿಂದಾಗಿ ಇವಳಲ್ಲಿ ಇಂಥ ಒಳ್ಳೆಯ ಗುಣ, ಒಳ್ಳೆಯ ಆಚಾರ ಇದ್ದದ್ರಿಂದಾಗಿ ಇವಳು ಪ್ರಕಾಶಮಾನವಾಗಿದ್ದಾಳಂತೆ. ಭಾಮಿನಿ ಅಂತ ಕರೀತಾಳೆ, ಬೆಳಗುವಂಥವಳು ಇವಳು. ಇಂಥ ತಪತಿ ಹದಿನಾರು ವರ್ಷಕ್ಕೆ ಬಂದಳು. ಹದಿನಾರು ವರ್ಷ ಅಂತ ಹೇಳಿದರೆ ಹೆಣ್ಮಕ್ಳಿಗೆ ಜಲಧರಾವಲಿ ಅಂತ ಹೇಳ್ತದೆ ಶಾಸ್ತ್ರದಲ್ಲಿ. ಅಂತ ಹೇಳಿದರೆ ನೀರು ತುಂಬಿದ ಮೋಡದ ಹಾಗೆ ಇರುವಂತಹ ವಯಸ್ಸದು ಅಂತ. ಅಂದರೆ ನೀರು ತುಂಬಿದ ಮೋಡ ನೋಡಲಿಕ್ಕೆ ತುಂಬ ಚಂದ, ಹಾಗೆಯೇ ಆ ಹದಿನಾರು ವರ್ಷದ ಹೆಣ್ಣುಮಕ್ಕಳು ತುಂಬ ಚಂದ. ತಪತಿ ಹುಟ್ಟಿದಾಗಿನಿಂದಲೇ ಸುಂದರ, ಸುಂದರಿಯವಳು. ಈಗಂತೂ ಯೌವನ ಪ್ರಾಪ್ತವಾದಾಗ ಇನ್ನಷ್ಟು ಚೆಲುವೆಯಾಗಿ ಕಾಣಲಿಕ್ಕೆ ಶುರು ಮಾಡಿದ್ಲಂತೆ. ಸೂರ್ಯ ಇವಳಿಗೆ ಯೋಗ್ಯನಾದ ವರನನ್ನು ತಾನು ಹುಡುಕ್ಲಿಕ್ಕೆ ನೋಡ್ತಾ ಇದ್ದಾನಂತೆ, ಯಾರನ್ನು ನಾನು ಇವಳಿಗೆ ಹುಡ್ಕೋಣ ಅಂತ. ಅದೇ ಸಂದರ್ಭದಲ್ಲಿಯೇ ಚಂದ್ರವಂಶದಲ್ಲಿ ಬಂದ ರಾಜ ಸಂವರಣ ಅಂತ. ಆ ಸಂವರಣ ತಾನು ಸೂರ್ಯನನ್ನು ಕುರಿತು ತಪಸ್ಸನ್ನು ಮಾಡ್ತಾ ಇದ್ದಾನಂತೆ. ಸೂರ್ಯಮಾರಾಧಯಾಮಾಸ ನೃಪಃ ಸಂವರಣಸ್ತದಾ ಅರ್ಘ್ಯಮಾಲೋಪಹಾರೈ ಮಾಲ್ಯೋಪಹಾರೈಶ್ಚ ಶಶ್ವಸ್ತ ನೃಪತಿ ಸದಾ. ತಾನು ಆ ಸೂರ್ಯನನ್ನು ಆರಾಧನೆಯನ್ನು ಮಾಡ್ತಾ ಅವನಿಗೆ ಅರ್ಘ್ಯ, ಮಾಲೆ ಇವುಗಳನ್ನೆಲ್ಲ ಅರ್ಪಣೆ ಮಾಡ್ತಾ ತಾನು ಉಪವಾಸದೊಂದಿಗೆ ಆರಾಧನೆ ಮಾಡ್ತಾ ಇದ್ದಾನಂತೆ. ಇದನ್ನು ಸೂರ್ಯ ನೋಡಿದ, ಓ, ಈ ಸಂವರಣನೇ ನನ್ನ ಮಗಳಿಗೆ ಯೋಗ್ಯನಾದಂತಹ ವರ. ಯಾಕೆ ಅಂತ ಹೇಳಿದರೆ ಇವನು ಅಷ್ಟು ಒಳ್ಳೆಯವನು, ಸಂವರಣನು ಕೂಡ ಎಷ್ಟು ಒಳ್ಳೆಯವನು. ಯಾಕಂದರೆ ತಪತಿಗೆ ಯೋಗ್ಯನಾದಂತಹ ಒಬ್ಬ ವರ ಆಗಬೇಕು, ಇವನು ವರ ಇದ್ದಾನೆ ಅಂತ ಸೂರ್ಯ ಲೆಕ್ಕಾಚಾರ ಮಾಡ್ತಾನೆ ಅಂದರೆ ಯಾವ ರೀತಿ ಇದ್ದ ಅದನ್ನು ತಿಳಿಸ್ಕೊಂಡು ಹೋಗ್ತಾರೆ. ಕೃತಜ್ಜಂಚ ಸುಧರ್ಮಜ್ಞಂ ರೂಪೇಣ ಸದೃಶಂ ಭುವಿ ತಪತ್ಯ ಸದೃಶಂ ಮೇನೆ ಸೂರ್ಯ ಸಂವರಣಂ ಪತಿಂ. ಮೊದಲನೇದಾಗಿ ಏನಂತ ಹೇಳಿದರೆ ಕೃತಜ್ಞನಾಗಿರುವಂಥವನು, ಮಾಡಿದ ಉಪಕಾರದ ಸ್ಮರಣೆ ಉಳ್ಳವನು, ಮಾಡಿದ್ದನ್ನು ಮರೆಯದವನು ಯಾವತ್ತೂ ಕೂಡ ಒಳ್ಳೆಯದನ್ನು. ಮತ್ತು ಸುಧರ್ಮಜ್ಞಂ, ಧರ್ಮದ ಬಗ್ಗೆ ಚೆನ್ನಾಗಿ ತಿಳ್ಕೊಂಡಿದ್ದಾನೆ. ನೋಡಿ, ಅದು ಒಬ್ಬ ಪುರುಷನಿಗೆ ಬಹಳ ಮುಖ್ಯವಾಗಿ ಬೇಕಾದದ್ದು. ಹಿಂದೆ ಒಬ್ಬ ವ್ಯಕ್ತಿಯನ್ನು, ಯಾವುದೇ ಒಬ್ಬ ಗಂಡಸನ್ನು ಇವನು ಧಾರ್ಮಿಕ ಅಂತ ಲೆಕ್ಕಾಚಾರ ಮಾಡ್ತಾ ಇದ್ದದ್ದು ಧರ್ಮದ ಬಗ್ಗೆ ಎಷ್ಟು ತಿಳ್ಕೊಂಡಿದ್ದಾನೆ ಅಂತ ಅದರ ಮೇಲೆ ಲೆಕ್ಕಾಚಾರ ಮಾಡ್ತಾ ಇದ್ದದ್ದು, ತಿಳಿದುಕೊಂಡು ಎಷ್ಟು ಆಚರಣೆ ಮಾಡ್ತಾ ಇದ್ದಾನೆ ಅಂತ. ಅಂದರೆ ತಿಳಿಯದೆ ಧರ್ಮಾಚರಣೆಯಿಂದ ಪ್ರಯೋಜನ ಇಲ್ಲ, ತಿಳಿದೂ ಕೂಡ ಧರ್ಮಾಚರಣೆ ಮಾಡದೇ ಇದ್ದರೆ ಅದು ಪ್ರಯೋಜನ ಇಲ್ಲ. ಇವನು ತಿಳಿದಿದ್ದಾನೆ, ಧರ್ಮಾಚರಣೆಯನ್ನು ಮಾಡ್ತಾನೂ ಕೂಡ ಇದ್ದಾನೆ. ಇದರೊಟ್ಟಿಗೆ ಒಳ್ಳೆ ರೂಪವಂತ ಇವನು ಕೂಡ. ಅಸದೃಶ ಅಂದರೆ ಇವನಿಗೆ ಸರಿಸಾಟಿಯಾದ ರೂಪವಂತರೇ ಇಲ್ಲ, ಆ ರೀತಿ ಇರುವಂಥವನು ಇವನು.
ಅಷ್ಟು ಮಾತ್ರ ಅಲ್ಲ, ಯಥಾರ್ಚಯಂತಿ ಚಾದಿತ್ಯ ಮುದ್ಯಂತಂ ಬ್ರಹ್ಮವಾದಿನಃ ತಥಾ ಸಂವರಣಂ ಪಾರ್ಥ ಬ್ರಾಹ್ಮಣ ವರಜಾ ಪ್ರಜಾ. ಯಾವ ರೀತಿ ನಾವು ಸೂರ್ಯನನ್ನು ಆಕಾಶದಲ್ಲಿ ಪೂಜಿಸ್ತೇವೆ, ಪ್ರಕಾಶಮಾನವಾಗಿದ್ದಾನೆ ಅಂತ, ಹಾಗೆ ಈ ಲೋಕದಲ್ಲಿ ಪ್ರಕಾಶಮಾನವಾಗಿದ್ದಂತೆ ಅವನು. ಸಂವರಣ ಎಷ್ಟರ ಮಟ್ಟಿಗೆ ಅಂದರೆ ಬ್ರಾಹ್ಮಣರನ್ನು ಬಿಟ್ಟು ಉಳಿದ ಮೂವರು ಕೂಡ ಕ್ಷತ್ರಿಯರು, ವೈಶ್ಯರು, ಶೂದ್ರರು ಇವನನ್ನು ಪೂಜೆ ಮಾಡ್ತಾ ಇದ್ರಂತೆ. ಸಂವರಣ ಒಬ್ಬ ರಾಜ, ಆ ರಾಜನನ್ನು ಪೂಜಿಸ್ತಾ ಇದ್ರಂತೆ ಅಂತ ಹೇಳಿದರೆ ಅಷ್ಟೂ ಒಳ್ಳೆ ಗುಣವುಳ್ಳವನು, ಅಂಥ ಶೌರ್ ಶೌರ್ಯಾಗಿ ಶೌರ್ಯದಿಂದ ಕೂಡಿಕೊಂಡಿರುವಂಥವನು ಈ ರಾಜ ಸಂವರಣ. ಅವನಿಗೆ ತನ್ನ ಮಗಳನ್ನು ಕೊಡಬೇಕು ಅಂತ ಲೆಕ್ಕಾಚಾರ ಮಾಡಿದ ಸೂರ್ಯ. ಅದಕ್ಕೆ ಸರಿಯಾಗಿ ಒಮ್ಮೆ ಸಂವರಣ ತಾನು ಬೇಟೆಗೋಸ್ಕರ ಹೋಗಿದ್ದಾನೆ ಕಾಡಿಗೆ. ಬೇಟೆಗೆ ಹೋಗಿದಾಗ ಅವನು ಅತ್ಯಂತ ಬಳಲಿದ, ಅವನ ಕುದುರೆಯು ಕೂಡ ಅತ್ಯಂತ ಬಳಲಿತು, ಸುಸ್ತಾಯಿತು. ಆದರೂ ಕೂಡ ಆ ಕುದುರೆ ಮೇಲೆ ಹೋದ ಹೋದ ಸುಮಾರು ದೂರ ಹೋದ. ಒಂದು ಕಡೆ ಆ ಕುದುರೆ ಆಹಾರ ಇಲ್ಲದೆ ನೀರಿಲ್ಲದೆ ಸುಸ್ತಾಗಿ ಕೆಳಗೆ ಬಿದ್ದು ಸತ್ತೇ ಹೋಯಿತು. ಆನಂತರ ಇವನು ನಡ್ಕೊಂಡೇ ಹೋಗ್ತಾ ಇದ್ದಾನಂತೆ. ನಡ್ಕೊಂಡು ಹೋಗ್ತಾ ಇರಬೇಕಾದ್ರೆ ನೋಡ್ತಾನೆ, ಎದುರಲ್ಲಿ ಒಬ್ಬಳು ಹುಡುಗಿ ನಿಂತಿದ್ದಾಳೆ. ಯಾರಲ್ಲ, ಇವಳೆ ತಪತಿಯೇ. ತಪತಿಯೇ ಅಲ್ಲಿ ನಿಂತಿದ್ದಾಳಂತೆ. ಸಯೇಕ ಏ ಏಕಾಮಾಸಾಧ್ಯ ಕನ್ಯಾಂ ತಾ ಮರಿಮರ್ದನ. ಇವನೊಬ್ಬನೇ ಅವಳೊಬ್ಬಳೆ. ಇವನು ಅವಳನ್ನು ನೋಡ್ತಾನೆ, ನೋಡಿ ಒಂದು ಬೆಟ್ಟದ ಮೇಲಿದ್ದಾನೆ ಇವನು, ಅಲ್ಲಿಯೇ ತಪತಿಯು ಕೂಡ ಇದ್ದಾಳೆ. ಎಷ್ಟು ಆಶ್ಚರ್ಯಪಟ್ಟ, ಎಷ್ಟು ಸಂತೋಷಪಟ್ಟಿದ್ದಾನೆ ಅಂತ ಹೇಳಿದರೆ ಅವನು ತಿಳ್ಕೊಳ್ತಾನಂತೆ, ದೇವರು ಕಣ್ಣು ಕೊಟ್ಟಿದ್ದು ಇವತ್ತು ನನಗೆ ಸಾರ್ಥಕ ಆಯಿತು. ಯಾಕಂತ ಹೇಳಿದರೆ ಇಂಥ ರೂಪವನ್ನು ನಾನು ಇಲ್ಲಿವರೆಗೆ ಕಂಡದ್ದಿಲ್ಲ. ಏನು ರೂಪ, ಇವಳ ಮುಂದೆ ಎಲ್ಲ ಹೆಣ್ಣು ಮಕ್ಕಳಿಗೂ ಧಿಕ್ಕಾರ ಇರಲಿ. ಯಾಕಂತ ಹೇಳಿದ್ರೆ ಅಂಥ ಸೌಂದರ್ಯವತೆ ಆಗಿದ್ದಾಳೆ ಇವಳು ಅಂತ ಹೇಳಿ ತಾನು ಅವಳಲ್ಲೇ ದೃಷ್ಟಿಯನ್ನು ನೆಟ್ಟವನಾಗಿ ತೆಗಿಲೇ ಇಲ್ವಂತೆ. ಸುಮಾರು ಹೊತ್ತಿನ ತನಕ ಅವಳನ್ನೇ ನೋಡ್ತಾ ಇದ್ದಾನಂತೆ. ಕಡೆಗೆ ಅವಳತ್ರ ತಾನು ಕಾಮ ಪೀಡಿತನಾಗಿ, ಅಂದರೆ ಅಯ್ಯೋ ಇವಳು ನನಗೆ ಬೇಕು ಬೇಕು ಅಂತ ಕಾಣ್ತವನಿಗೆ. ಆಗ ಅವಳತ್ರ ಪ್ರಶ್ನೆಯನ್ನು ಮಾಡ್ತಾನೆ, ಯಾರಮ್ಮ ನೀನು, ಯಾಕೋಸ್ಕರ ಈ ನಿರ್ಜನವಾದ ಕಾಡಿನಲ್ಲಿ ನೀನಿದ್ಯಾ ಅಂತ ಪ್ರಶ್ನೆಯನ್ನು ಮಾಡ್ತಾನೆ. ಅವಳು ಉತ್ತರ ಕೊಡಲ್ಲ, ತಪತಿ ಉತ್ತರ ಕೊಡಲ್ಲ. ಮತ್ತೆ ಪ್ರಶ್ನೆ ಮಾಡ್ತಾನೆ, ಉತ್ತರ ಕೊಡಲ್ಲ. ಇವನು ಮತ್ತೆ ಪ್ರಶ್ನೆ ಮಾಡಿದಾಗ ಅವಳು ಏನು ಮಾತಾಡದೆ ಅದೃಶ್ಯಳಾಗೋದು. ಇವನಿಗಾದರೂ ಆ ರೂಪ ಎಷ್ಟು ಹುಚ್ಚಿ ಹಿಡಿಸಿದೆ ಇವನಿಗೆ ಅಂತ ಹೇಳಿದ್ರೆ, ಆಮೇಲೆ ಅವಳನ್ನು ಹುಡುಕಿಕೊಂಡು ಹುಡುಕಿಕೊಂಡು ಹೊರಟಿದನಂತೆ ಇವನು. ಈ ಸಂವರಣ ಅವಳನ್ನು ಹುಡುಕಿಕೊಂಡು ಹೋಗ್ತಾ ಹೋಗ್ತಾ ಹುಚ್ಚನಂತೆ, ಆಹಾರ ಇಲ್ಲ, ನೀರಿಲ್ಲ, ಈ ರೀತಿ ಎಲ್ಲ ಕಡೆ ತಿರುಗುತ್ತಾ ಇದ್ದಾನಂತೆ, ತಿರುಗುತ್ತಾ ಇದ್ದಾನಂತೆ, ತಿರುಗುತ್ತಾ ಇದ್ದಾನಂತೆ. ಈ ಕಡೆಯಿಂದ ಮಂತ್ರಿ ರಾಜ್ಯದಲ್ಲಿ ನೋಡ್ತಾನೆ, ರಾಜ ಇಲ್ಲ, ಏನು ಮಾಡೋದು ಅಂತ ಸೈನ್ಯ ಸಮೇತವಾಗಿ ತಾನು ಹುಡ್ಕೊಂಡು ಹುಡ್ಕೊಂಡು ಬಂದರೆ ಒಂದು ಕಡೆ ಆಹಾರ ಇಲ್ಲದೆ ಮೂರ್ಛೆ ತಪ್ಪಿ ಬಿದ್ದಿದ್ದಾನಂತೆ ಸಂವರಣ. ಇವಳ ಒಂದು ಆಸೆಗೆ ತುತ್ತಾಗಿ, ತಪತಿಯ ಆಸೆಗೆ ತುತ್ತಾಗಿ ರಾಜನ ಈ ಮಂತ್ರಿ ಆದರೂ ನೋಡಿದ, ಅಯ್ಯೋ ಇಂಥ ಪರಿಸ್ಥಿತಿ ಆ ರಾಜನಿಗೆ ಬಂದಿದೆಯಲ್ವಾ ಅಂತ ಹೇಳಿ ತಾನು ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ಎಬ್ಬಿಸಿದ.
ಕೂಡಲೇ ಸಂವರಣ ಹೇಳ್ತಾನೆ, ಸೈನ್ಯವನ್ನೆಲ್ಲ ವಾಪಸ್ ಕಳಿಸು ಅಂತ. ಸೈನ್ಯವನ್ನೆಲ್ಲ ವಾಪಸ್ ಕಳಿಸಿದ ಮಂತ್ರಿ ಕೇಳ್ತಾನೆ, ಏನು ರಾಜನ್ ಏನಾಗಿದೆ ಅಂತ. ಅವಾಗ ಎಲ್ಲ ವಿಷಯವನ್ನು ಹೇಳಿದ. ಈ ರೀತಿ ನಾನು ಆ ಹೆಣ್ಣನ್ನು ನೋಡಿದ್ದೇನೆ, ಅವಳು ನನಗೆ ಬೇಕೇ ಬೇಕು ಹಾಗೆ ಅಂತ. ಇಷ್ಟಾಗುವಾಗ ಅವನು ಅತ್ಯಂತ ಕಾಮಾರ್ಥನಾಗಿ ಆ ಹೆಣ್ಣು ಬೇಕು ಅಂತ ಬಯಸ್ತಾ ಇದ್ದಾನಂತೆ. ಅಥ ತಸ್ಯಾಮದೃಶ್ಯಾಯಾಂ ನೃಪತಿರ್ಭಾವ ಮೋಹಿತಃ ಅಂತ ಹೇಳ್ತಾರೆ. ನಂತರ ಅವನು ಮತ್ತೆ ಆ ಹೆಣ್ಣನ್ನು ನೋಡಿದ, ಇನ್ನೊಂದು ಕಡೆ ಆ ಹುಡುಗಿಯನ್ನು ನೋಡಿದ. ಯಾಕಂತ ಹೇಳಿದ್ರೆ ಇವನು ಯಾವಾಗ ಮೂರ್ಛೆ ತಪ್ಪಿ ಬಿದ್ದಿದ್ದಾನೆ ಅಂದರೆ ಆ ಮಂತ್ರಿ ಬರುವುದಕ್ಕಿಂತ ಮುಂಚೆ ಇನ್ನೊಂದು ಘಟನೆ ನಡೆದದ್ದು ಮಹಾಭಾರತ ಹೇಳ್ತದೆ. ಮೂರ್ಛೆ ತಪ್ಪಿ ಬಿದ್ದಿರ್ತಾನಲ್ಲ, ಅವಳಿಗೆ ಅಯ್ಯೋ ಅಂತ ಕಾಣಿಸ್ತು ತಪತಿಗೆ. ಮತ್ತೆ ಕಾಣಿಸಿಕೊಂಡು ಇವನನ್ನು ಎಬ್ಬಿಸಿ ಹೇಳ್ತಾಳೆ, ನೋಡು ಈ ರೀತಿ ಮಾಡಬೇಡ ಅಂತ ಹೇಳಿದಾಗ ಇವನು ಹೇಳ್ತಾನೆ, ಹಾಗಿದ್ರೆ ನನ್ನನ್ನು ವಿವಾಹವಾಗು, ನಿನ್ನನ್ನು ನಾನು ಬಯಸ್ತಾ ಇದ್ದೇನೆ, ನೀನಿಲ್ಲದೆ ನನಗೆ ಬದುಕಲಿಕ್ಕೆ ಆಗೋಲ್ಲ ಅಂತ ಹೇಳ್ತಾ ಇದ್ದಾನೆ. ಅದಕ್ಕೆ ಅವಳು ಹೇಳ್ತಾಳೆ, ನಾನು ನನ್ನ ಅಧೀನ ಅಲ್ಲ, ನಾನು ನನ್ನ ತಂದೆಯ ಅಧೀನಳಾಗಿರುವಂಥವಳು, ನಾನು ಅಸ್ವತಂತ್ರಳಾಗಿರುವಂಥವಳು. ಅದಕ್ಕಾಗಿ ನಿನಗೆ ನಾನು ಬೇಕು ಅಂತ ಹೇಳಿದರೆ ನನ್ನ ತಂದೆಯನ್ನು ಹೋಗಿ ಕೇಳು, ನನ್ನ ತಂದೆ ಆಯಿತು ಅಂತ ಒಪ್ಪಿದರೆ ನನ್ನಿಂದ ಏನೂ ತೊಂದರೆ ಇಲ್ಲ ಅಂತ ಹೇಳ್ತಾಳೆ. ಯಾಕಂತ ಹೇಳಿದರೆ ನಾನು ಕೂಡ ನಿನ್ನನ್ನು ಬಯಸ್ತಾ ಇದ್ದೇನೆ, ಆದರೆ ನಾನಾಗಿ ಏನೂ ಮಾಡಲಿಕ್ಕಾಗೋಲ್ಲ, ನನ್ನ ತಂದೆ ಒಪ್ಪಬೇಕು, ಹಾಗಿದ್ರೆ ಮಾತ್ರ ನಾನು ವಿವಾಹವಾಗಲಿಕ್ಕೆ ಸಾಧ್ಯ ನಿನ್ನನ್ನು ಅಂತ ಹೇಳಿ ಅವಳು ಅದೃಶ್ಯಳಾಗಿ ಹೋಗಬೇಕು ಅಂತ ಮುಂಚೆ ಹೇಳ್ತಾಳೆ, ನಾನು ಸೂರ್ಯನ ಮಗಳಾದಂತಹ ತಪತಿ, ನಾನು ನನ್ನ ತಂದೆಯನ್ನು ಒಲಿಸ್ಕೊಳ್ಬೇಕು ಅಂದರೆ ತಪಸ್ಸು ಮುಂತಾದವುಗಳನ್ನು ಮಾಡು ಅಂತ ಹೇಳಿ ಅವಳು ಅದೃಶ್ಯಳಾಗೋದ್ಲು. ಇವನಾದರೂ ಸಂವರಣ ತಾನು ಏನು ಮಾಡಬೇಕು ಅಂತ ಗೊತ್ತಾಗದೆ ಮಂತ್ರಿಯನ್ನು ಕಳಿಸಿಕೊಟ್ಟ. ಮಂತ್ರಿಯನ್ನು ಕಳಿಸಿಕೊಂಡು ನೀನು ರಾಜ್ಯವನ್ನು ನೋಡ್ಕೋ, ನಾನು ಆ ಸೂರ್ಯನನ್ನು ಆರಾಧನೆ ಮಾಡ್ತೇನೆ ಅಂತ ಹೇಳಿ ಆ ಮಂತ್ರಿಗೆ ರಾಜ್ಯದ ಎಲ್ಲ ಜವಾಬ್ದಾರಿಯನ್ನು ವಹಿಸಿ ಕಳಿಸಿಕೊಟ್ಟ. ಆನಂತರ ತಾನು ತಪಸ್ಸಿಗೆ ಕೂತ. ಯಾರನ್ನು ಕುರಿತು ಅಂತ ಹೇಳಿದ್ರೆ ತನ್ನ ಗುರುಗಳನ್ನು ಕುರಿತು, ವಸಿಷ್ಠರನ್ನು ಕುರಿತು ತಾನು ತಪಸ್ಸಿಗೆ ಕೂತ ಈ ಸಂವರಣ. ವಸಿಷ್ಠರಾದರೂ ತಾವು ಇವನ ಹನ್ನೆರಡು ದಿನಗಳ ಕಾಲ ತಪಸ್ಸು ಮಾಡಿದಾಗ ಆ ತಪಸ್ಸಿಗೆ ಒಲಿದು ಪ್ರತ್ಯಕ್ಷರಾದ್ರಂತೆ ವಸಿಷ್ಠರು. ಬಂದರು, ಏನು ಸಂವರಣ, ಏನು ಈ ರೀತಿ ಕೂತಿದೆಯಾ ತಪಸ್ಸಿಗೆ ಅಂತ ಹೇಳಿದಾಗ ಅವ್ರು ಹೇ ಅವಳು ಹೇಳ್ತಾನೆ, ಸಂವರಣ ಈ ರೀತಿ ನಡೆದ ಎಲ್ಲ ಘಟನೆಗಳನ್ನು ಈ ರೀತಿಯಾಗಿದೆ, ಅವಳಿಲ್ಲದೆ ನಾನು ಬದುಕೋಲ್ಲ, ಅವಳು ಬೇಕು ನನಗೆ ಅಂತ. ಆಯಿತು ಅಂತೇಳಿ ವಸಿಷ್ಠರು ತಮ್ಮ ಯೋಗ ಶಕ್ತಿಯಿಂದ ಸೂರ್ಯನ ಬಳಿಗೆ ಹೋದರು. ಸೂರ್ಯನ ಬಳಿಗೆ ಹೋಗಿ ಆ ಸೂರ್ಯನನ್ನು ಪ್ರಾರ್ಥನೆ ಮಾಡಿಕೊಂಡು ಸೂರ್ಯನಿಂದ ಆ ತಪತಿಯನ್ನು ಕರ್ಕೊಂಬಂದ್ರಂತೆ. ಆ ಆಗ ವಸಿಷ್ಠರು ಮಾಡಿದ ಪ್ರಾರ್ಥನೆ ಸೂರ್ಯನನ್ನು ಕುರಿತು ಅದು ಅತ್ಯಂತ ಶ್ರೇಷ್ಠವಾದದ್ದು. ಯಾಕಂದರೆ ಸೂರ್ಯನೇ ಹೇಳ್ತಾನೆ, ಯಾರು ಈ ಸ್ತೋತ್ರವನ್ನು ಮಾಡ್ತಾರೆ ಅವರಿಗೆ ನಾನು ಒಲಿತೇನೆ ಅಂತ. ಅದ್ಯಾವುದು ಅಂತ ಹೇಳಿದರೆ, ಅಜಾಯ ಲೋಕತ್ರಯ ಭಾವನಾಯ ಭೂತಾತ್ಮನೇ ಗೋಪತಯೇ ವೃಷಾಯ ಸೂರ್ಯಾಯ ಸರ್ಗಪ್ರಲಯಾಲಯಾಯ ನಮೋ ಮಹಾಕಾರುಣಿಕೋತ್ತಮಾಯ.
ಸೂರ್ಯನಿಗೆ ನಮಸ್ಕಾರವನ್ನು ಮಾಡ್ತಾ ಇದ್ದಾರೆ ವಸಿಷ್ಠರು. ಇಲ್ಲಿ ಸೂರ್ಯ ಅಂತ ಹೇಳಿದರೆ ಕೇವಲ ಸೂರ್ಯ ಅಲ್ಲ, ಸೂರ್ಯನ ಒಳಗೆ ನೆಲೆಸಿರುವಂತಹ ಭಗವಂತನನ್ನೂ ಕುರಿತು ನಾವು ಇಟ್ಕೊಳ್ಬೇಕಾದದ್ದು. ಯಾಕಂದರೆ ಭಗವದ್ಗೀತೆಯಲ್ಲಿ ಕೃಷ್ಣ ಹೇಳಿದಾಗೇ ಯದಾದಿತ್ಯಗತಂ ತೇಜೋ ಜಗದ್ಭಾಸಯತೆ ಖಿಲಂ ಯಚ್ಚಂದ್ರಮಸಿ ಯಚ್ಚಾಗ್ನೋ ತತ್ತೇಜೋ ವಿದ್ಧಿ ಮಾಮಕಂ ಅಂತ ಹೇಳಿದಾಗೆ ಸೂರ್ಯನಲ್ಲಿ ಏನು ತೇಜಸ್ಸನ್ನು ನೋಡ್ತಾ ಇದೆಯಾ ಅರ್ಜುನ, ಆ ತೇಜಸ್ಸು ಕೇವಲ ಸೂರ್ಯನದ್ದಲ್ಲ, ಮತ್ತು ಸೂರ್ಯನ ಒಳಗೆ ನೆಲೆಸಿರುವ ನನ್ನ ತೇಜಸ್ಸದು. ಅಂದರೆ ವಿಶೇಷವಾಗಿ ಭಗವಂತ ಸೂರ್ಯನೊಳಗೆ ನೆಲೆಸಿದ್ದಾನೆ, ಅದಕ್ಕೆ ಸೂರ್ಯನಾರಾಯಣ ಅಂತ ನಾವು ಕರೆಯುವಂಥದ್ದು. ಅಂತಹ ಸೂರ್ಯನಾರಾಯಣನನ್ನು ಕುರಿತು ಮಾಡ್ತಾ ಇರುವಂತಹ ಸ್ತೋತ್ರ ಇದು. ಅಜಾಯ ಅಂತ ಹೇಳಿದರೆ ಹುಟ್ಟಿಲ್ಲದವನು. ಆ ಸೂರ್ಯಮಂಡಲದಲ್ಲಿ ನೆಲೆಸಿರುವಂತಹ ನಾರಾಯಣ ಹುಟ್ಟಿಲ್ಲದವನು, ಇಡೀ ಜಗತ್ತನ್ನು ಹುಟ್ಟಿಸಿದವನು. ಲೋಕತ್ರಯ ಭಾವನಾಯ, ಎಲ್ಲ ಹದಿನಾಲ್ಕು ಲೋಕಗಳು ಅದರ ಹುಟ್ಟಿಗೆ ಕಾರಣನಾಗಿರುವಂಥವನು. ಭೂತಾತ್ಮನೇ ಎಲ್ಲರೊಳಗೆ ನೆಲೆಸಿರುವಂಥವನು, ಪ್ರತಿಯೊಬ್ಬರ ಒಳಗೂ ನೆಲೆಸಿದ್ದಾನೆ ಸೂರ್ಯನಾರಾಯಣ. ಇದನ್ನು ಉಪನಿಷತ್ತೇ ಹೇಳ್ತಾ ಇದೆ, ಎಸ್ತ ಯಚ್ಚಾಸೋ ಪುರುಷೇ ಯಚ್ಚಾವಾದಿತ್ಯೇ ಸಯೇಕಃ. ನಮ್ಮೊಳಗೆ ಯಾರು ಕೂತಿದ್ದಾನೋ, ಯಾರು ಸೂರ್ಯನೊಳಗೆ ಕೂತಿದ್ದಾನೋ ಅವನು ಒಬ್ಬನೇ, ಒಬ್ಬನೇ ದೇವರು ಕೂತಿರೋದು. ನಮ್ಮೊಳಗೆ ಕೂತು ನಮ್ಮ ಬುದ್ಧಿಯನ್ನು ಪ್ರಚೋದನೆ ಮಾಡ್ತಾ ಇದ್ದಾನೆ, ನಮಗೆ ಒಳ್ಳೆ ಬುದ್ಧಿಯನ್ನು ಕೊಡ್ತಾ ಇದ್ದಾನೆ. ಅವನೇ ಸೂರ್ಯಮಂಡಲದಲ್ಲಿ ಕೂತು ಇಡೀ ಜಗತ್ತಿಗೆ ಬೆಳಕನ್ನು ಕೊಡ್ತಾ ಇದ್ದಾನೆ. ಅದಕ್ಕಾಗಿಯೇ ಅವನು ಭೂತಾತ್ಮನೇ. ಗೋಪತಯೇ, ಗೋಪತಯೇ ಅಂತ ಹೇಳಿದರೆ ಕಿರಣಗಳ ಒಡೆಯ, ಎಲ್ಲ ಕಿರಣಗಳ ಒಡೆಯ. ಅಂದರೆ ಏನು ಪ್ರಕಾಶಗಳು ಬರ್ತಾ ಇದೆ ಅದಕ್ಕೆ ಒಡೆಯನಾಗಿರುವಂಥವನು ಸೂರ್ಯ. ಅಷ್ಟು ಮಾತ್ರ ಅಲ್ಲ, ವೃಷಾಯ, ವೃಷಾಯ ಅಂತ ಹೇಳಿದರೆ ಭಕ್ತರಿಗೆ ಬೇಕಾದ ಸುಂದನ ಸುರಿಸುವಂಥವನು. ಎಲ್ಲಕ್ಕಿಂತ ವಿಶೇಷವಾಗಿ ವೃಷ್ಟಿಗೆ ಕಾರಣ ಮಳೆ, ಮಳೆಗೆ ಕಾರಣನಾಗಿರುವವನು ಸೂರ್ಯ. ಅದಕ್ಕೋಸ್ಕರ ಇವತ್ತಿಗೂ ಕೂಡ ಮಳೆಯ ಲೆಕ್ಕಾಚಾರ ಮಾಡೋದೇ ಸೂರ್ಯನ ಗತಿಯನ್ನೇ ಇಟ್ಟುಕೊಂಡು. ಸೂರ್ಯ ಯಾವ ನಕ್ಷತ್ರಕ್ಕೆ ಹೋಗ್ತಾನೆ, ಆ ನಕ್ಷತ್ರಕ್ಕೆ ಹೋದಾಗ ಓ ಆರ್ದ್ರಾ ಪ್ರವೇಶ, ಸೂರ್ಯನ ಆರ್ದ್ರಾ ಪ್ರವೇಶ ಅಂದರೆ ಸೂರ್ಯ ಯಾವಾಗ ಆರ್ದ್ರಾ ನಕ್ಷಕ್ಕೆ ಪ್ರ ನಕ್ಷ ನಕ್ಷತ್ರಕ್ಕೆ ಪ್ರವೇಶ ಮಾಡ್ತಾನೆ, ಓ ಆಗಿಂದ ಮಳೆಗಾಲ ಶುರು. ನೋಡಿ, ಹೀಗೆ ಈ ಲೋಕಕ್ಕೆ ಮಳೆಯನ್ನು ಸುರಿಸುವವನೇ ಸೂರ್ಯ. ಅಷ್ಟು ಮಾತ್ರ ಅಲ್ಲ, ಭಕ್ತರಿಗೆ ಬೇಕಾದ ವರಗಳ ಮಳೆಯನ್ನು ಸುರಿಸುವವನವನು. ನಂತರ ಸೂರ್ಯಾಯ ಸರ್ಗ ಪ್ರಲಯಾಲಯಾಯ, ಸೂರ್ಯಾಯ, ಅವನಿಗೆ ಯಾಕೆ ಸೂರ್ಯ ಅಂತ ಹೆಸರು ಅಂತ ಹೇಳಿದರೆ, ಸೂರಿ ಅಂತ ಹೇಳಿದರೆ ಜ್ಞಾನಿಗಳು, ಜ್ಞಾನಿಗಳು ಹೋಗುವ ತೇ ಹೋಗಿ ಸೇರುವ ತಾಣ ಅದು. ಜ್ಞಾನಿಗಳು ಸೂರ್ಯಲೋಕಕ್ಕೆ ಹೋಗಿ ಸೇರ್ತಾರಂತೆ. ಅಲ್ರಿ, ಸುಟ್ಟೋಗಲ್ವ ಸೂರ್ಯಲೋಕಕ್ಕೆ ಹೋದೆ ಅಂತ ಹೇಳಿದರೆ ವಾಸ್ತವಿಕವಾಗಿ ಅವರು ಅಷ್ಟೇ ಪ್ರಕಾಶಮಾನವಾಗಿರ್ತಾರೆ.
ಸೂರ್ಯಲೋಕದಲ್ಲಿರುವಂಥವರು ಕೂಡ ಅಷ್ಟೇ ಪ್ರಕಾಶಮಾನವಾಗಿರ್ತಾರೆ. ಅದರಿಂದಾಗಿ ಬೆಂಕಿಗೆ ಬೆಂಕಿ ಏನು ಮಾಡೋಲ್ಲ, ಆ ರೀತಿಯಾಗಿ ಅವರಿಗೇನು ಮಾಡೋಲ್ಲ, ಅವರು ಕೂಡ ಅಲ್ಲಿ ಪ್ರಕಾಶಮಾನವಾಗಿರುವುದರಿಂದಾಗಿ. ನಂತರ ಸರ್ಗ ಪ್ರಲಯಾಲಯಾಯ, ಸೃಷ್ಟಿ ಸ್ಥಿತಿ ಸಂಹಾರ ಎಲ್ಲ ಮಾಡ್ತಾ ಇರುವಂಥವನು ಸೂರ್ಯನಾರಾಯಣ. ಅಂತಹ ಮಹಾಕಾರುಣಿಕೋತ್ತಮಾಯ, ಕರುಣೆ ಉಳ್ಳವರಲ್ಲೇ ಅತ್ಯಂತ ಶ್ರೇಷ್ಠನಾದವನು ಸೂರ್ಯ. ಅಂದರೆ ನಮ್ಮ ಮೇಲಿನ ಕರುಣೆಯಿಂದ ಸರಿಯಾದ ಸಮಯದಲ್ಲಿ ಉದಯಿಸ್ತಾನೆ, ಸರಿಯಾದ ಸಮಯದಲ್ಲಿ ಮುಳುಗುತ್ತಾನೆ. ತಾನು ಉದಯಿಸಿದ್ರಿಂದ ಮುಳುಗುವ ತನಕ ಎಲ್ರಿಗೂ ಕೂಡ ಬೇಕಾದ ನಾನಾ ವಿಧವಾದ ಶಕ್ತಿಗಳನ್ನು ಸೂರ್ಯ ಕೊಡ್ತಾನೆ ನೋಡಿ. ಅದರಿಂದಾಗಿಯೇ ಒಂದೊಮ್ಮೆ ಒಂದು ತಿಂಗಳು ಹಗಲೇ ಆಗಲಿಲ್ಲ ಅಂತೇಳಿದರೆ ಮನುಷ್ಯ ಬುದ್ಧಿ ಕೆಟ್ಟೋಗುತ್ತೆ, ಹುಚ್ಚನಾಗ್ತಾನೆ ಮನುಷ್ಯ, ಡಿಪ್ರೆಸ್ ಆಗ್ತಾನೆ ಕಂಪ್ಲೀಟಾಗಿ, ಸಂಪೂರ್ಣ ಡಿಪ್ರೆಸ್ ಆಗೋಗ್ತಾನೆ. ನಮಗಿದು ಗೊತ್ತಿಲ್ಲ ಅಷ್ಟೇ. ಮತ್ತೆ ಅವನು ಯಾವುದೇ ಚಟುವಟಿಕೆ ಇಲ್ಲದವನಾಗ್ತಾನೆ. ಅದಕ್ಕಾಗಿ ಮನುಷ್ಯನಿಗೆ ಸೂರ್ಯ ಅವಶ್ಯವಾಗಿ ಬೇಕಾಗಿರುವಂಥವನು. ಹೀಗೆ ಸೂರ್ಯ ಅತ್ಯಂತ ಕರುಣೆ ಉಳ್ಳವನು. ಅಷ್ಟು ಮಾತ್ರ ಅಲ್ಲ, ಇನ್ನು ವೈವಸ್ವತೇ ಜ್ಞಾನಹೃದಂತರಾತ್ಮನೆ ಜಗತ್ಪ್ರದೀಪಾಯ ಜಗದ್ಧಿತೈಷಿಣೆ ಸ್ವಯಂಭುವೇ ದೀಪ್ತ ಸಹಸ್ರಚಕ್ಷುಷೇ ಸುರೋತ್ತಮಾಯಾಮಿತ ತೇಜಸೇ ನಮಃ. ಇನ್ನೊಂದು ಸೂರ್ಯನ ಮಂತ್ರ ಇದು ವಿವಸ್ವತೆ. ವಿವಸ್ವತೆ ಅಂತ ಹೇಳಿದರೆ ವಿವಸ್ವಾನ್ ಎಂಬಂತಹ ಸೂರ್ಯ. ಆ ವಿವಸ್ವಾನ್ ಎಂಬಂತಹ ಸೂರ್ಯನೇ ಜ್ಞಾನಹೃದಂತರಾಯ, ಜ್ಞಾನವನ್ನು ಒಳಗೆ ಇಟ್ಟುಕೊಂಡವನು, ನಮ್ಮೊಳಗೆ ಜ್ಞಾನವನ್ನು ತುಂಬುವನು, ಆ ಜ್ಞಾನವೇ ಹೃದಯದಲ್ಲಿ ಇಟ್ಟುಕೊಂಡಿರುವಂಥವನು. ಅಂದರೆ ನಮ್ಮನ್ನು ಜ್ಞಾನಿಗಳನ್ನಾಗಿ ಮಾಡುವಂಥವನು ಸೂರ್ಯ. ಜಗತ್ಪ್ರದೀಪಾಯ, ಇಡೀ ಜಗತ್ತನ್ನು ಬೆಳಗಿಸುವಂಥವನು. ಅಂದರೆ ಹೊರಗಿನಿಂದ ಜಗತ್ತನ್ನು ಬೆಳಗಿಸ್ತಾನೆ, ಒಳಗಿನಿಂದ ನಮ್ಮ ಒಳಗೆ ಕೂತಿರುವ ಕತ್ತಲೆಯನ್ನು ನಾಶ ಮಾಡಿ ಜ್ಞಾನದ ದೀಪವನ್ನು ಬೆಳಗಿಸ್ತಾನೆ. ಜಗದ್ಹಿತೈಷಿಣೆ, ಜಗತ್ತಿಗೆ ಹಿತವನ್ನು ಬಯಸ್ತಾ ಇರುವಂಥವನು ಸೂರ್ಯ. ಅದಕ್ಕಾಗಿಯೇ ಬೆಳಗಿನಿಂದ ಸಂಜೆಯ ತನಕ ತಾನು ಸುತ್ತುತ್ತಾ ಇರ್ತಾನೆ. ಯಾಕೋಸ್ಕರ ಅಂದರೆ ಜಗತ್ತಿಗೆ ಹಿತವನ್ನು ಉಂಟು ಮಾಡಲಿಕ್ಕೋಸ್ಕರ. ಸ್ವಯಂಭುವೇ ಅಂತ ಹೇಳ್ತಾರೆ. ಆ ಒಳಗೆ ಕೂತಿರುವಂತಹ ನಾರಾಯಣ ತಾನೇ ತಾನಾಗಿ ಅವತರಿಸಿ ಬರುವಂಥವನು ಆ ಸೂರ್ಯನಾರಾಯಣ. ದೀಪ್ತ ಸಹಸ್ರ ಚಕ್ಷುಷೇ ಅಂತ ಹೇಳ್ತಾರೆ. ಇಂತಹ ಸೂರ್ಯನಾರಾಯಣ ತಾನು ಬೆಳಗುತ್ತಾ ಇರುವಂತಹ ನಾನಾ ವಿಧವಾದ ಕಣ್ಣುಗಳಿಂದ ಎಲ್ಲ ಕಡೆ ನೋಡ್ತಾ ಇದ್ದಾನೆ. ಅಂತಹ ಸುರೋತ್ತಮಾಯಾಮಿತ ತೇಜಸೇ ನಮಃ, ಸುರೋತ್ತಮನಾಗಿರುವಂಥ ದೇವತೆಗಳಲ್ಲಿ ಉತ್ತಮನಾಗಿರುವಂಥವನು ಅಂತಹ ಆ ಸೂರ್ಯನ ನಮಸ್ಕಾರ ಮಾಡ್ತೇನೆ ಅಂತ ವಸಿಷ್ಠರು ತಾವು ಹೇಳಿದಾಗ ಸೂರ್ಯ ಹೇಳ್ತಾನೆ, ಸ್ತುತೋಹಂ ವರದಸ್ತೇನ ವರಂ ವರಯ ಸುವ್ರತ ಸ್ತುತಿಸ್ತ್ವಯೋಕ್ತ ಭಕ್ತಾನಾಂ ಜಪ್ಯೇಯಂ ವರದೋಸ್ಮಹಂ. ನನಗೆ ತುಂಬ ಖುಷಿಯಾಗಿದೆ ವಸಿಷ್ಠರೇ, ಕೇಳಿ, ನಿಮಗೇನು ವರ ಬೇಕು ಕೇಳಿ, ನಾನು ಕೊಡ್ತೇನೆ. ಅಷ್ಟು ಮಾತ್ರ ಅಲ್ಲ, ಇನ್ನು ಮುಂದೆ ಯಾರು ಈ ಸ್ತೋತ್ರವನ್ನು ಮಾಡ್ತಾರೋ ಅವರಿಗೂ ಕೂಡ ನಾನು ವರ ಕೊಡುವವನಾಗ್ತೇನೆ ಅಂತ ಸೂರ್ಯ ತಾನು ತಿಳಿಸ್ತಾ ಇದ್ದಾನೆ. ಅದಕ್ಕೆ ವಸಿಷ್ಠರು ಹೇಳ್ತಾರೆ, ಈ ರೀತಿ ನಿನ್ನ ಮಗಳು ತಪತಿಯನ್ನು ಆ ಸಂವರಣ ರಾಜ ಬಯಸ್ತಾ ಇದ್ದಾನೆ, ಅದಕ್ಕೆ ನೀನು ಕೊಡಬೇಕು ಅಂತ ಹೇಳಿದಾಗ ಸೂರ್ಯ ಒಪ್ಪಿದ. ಅಂಥ ರಾಜನಿಗೆ ಕೊಡದೆ ಇನ್ಯಾರಿಗೆ ಕೊಡೋಣ, ಅಂಥ ಶ್ರೇಷ್ಠನಾದ ರಾಜ ಖಂಡಿತವಾಗಿ ನಾನು ಕೊಟ್ಟೆ ಕೊಡ್ತೇನೆ ಅಂತ ತನ್ನ ಮಗಳು ತಪತಿಯನ್ನು ವಸಿಷ್ಠರಿಗೆ ಒಪ್ಪಿಸಿದ ಸೂರ್ಯ. ಆಯಿತು, ನೀವು ವಿವಾಹವನ್ನು ಮಾಡಿ ಅಂತ. ವಸಿಷ್ಠರು ತಪತಿಯನ್ನು ಕರ್ಕೊಂಡು ಬಂದರು ಸಂವರಣನ ಬಳಿಗೆ. ಸಂವರಣನಿಗೆ ಆನಂದವೋ ಆನಂದ. ಆ ವಸಿಷ್ಠರ ಸಮ್ಮುಖದಲ್ಲಿ ತಾನು ತಪತಿಯನ್ನು ವಿವಾಹವಾದ. ತಪತಿಯನ್ನು ವಿವಾಹವಾಗಿ ವಸಿಷ್ಠರನ್ನು ಕಳಿಸಿಕೊಟ್ಟು ತಪತಿಯೊಂದಿಗೆ ತಾನು ಕಾಡು ಮೇಡು ಗುಡ್ಡ ಬೆಟ್ಟ ಎಲ್ಲ ಕಡೆ ಸಂಚಾರ ಮಾಡಿದಾನಂತೆ. ರಾಜ್ಯವನ್ನೆಲ್ಲ ಮಂತ್ರಿಗಳಿಗೆ ಒಪ್ಪಿಸಿಬಿಟ್ಟಿದ್ದಾನೆ. ಹನ್ನೆರಡು ವರ್ಷಗಳ ಕಾಲ ಎಲ್ಲ ಕಡೆ ಸುತ್ತಾಡಿದಾನಂತೆ ಸುತ್ತಾಡಿದಾನಂತೆ ಸುತ್ತಾಡಿದಾನಂತೆ. ಆ ಅವಾಗ ಏನಾಯಿತು ಅಂತ ಹೇಳಿದರೆ, ರಾಜ್ಯದಲ್ಲಿ ಮಳೆಯೇ ಇಲ್ಲ. ಸಂವರಣ ರಾಜ್ಯದ ಭಾರವನ್ನು ಮಾಡ್ತಾ ಇಲ್ಲ ಅಂತೇಳಿ ಇಂದ್ರ ಮಳೆಯನ್ನು ಸುರಿಸ್ತಾ ಇಲ್ವ, ಮಳೆಯೇ ಬರ್ತಾ ಇಲ್ಲ. ಮತ್ತೆ ವಸಿಷ್ಠರಿಗೆ ಗೊತ್ತಾಯಿತು. ಹನ್ನೆರಡು ವರ್ಷ ಆದಮೇಲೆ ಮತ್ತೆ ವಸಿಷ್ಠರು ಬಂದರು ಸಂವರಣನ ಹತ್ರ. ನೋಡು, ನೀನು ರಾಜ್ಯಕ್ಕೆ ಕಾಲಿಟ್ಟಿಲ್ಲ ಅಂತೇಳಿ ಮಳೆ ಬರ್ತಾ ಇಲ್ಲ ಅಂತ. ಸಂವರಣ ತನ್ನ ಪತ್ನಿಯೊಂದಿಗೆ ತಪತಿಯೊಂದಿಗೆ ತಾನು ರಾಜ್ಯಕ್ಕೆ ಹೋಗ್ತಾನೆ. ರಾಜ್ಯಕ್ಕೆ ಕಾಲಿಡ್ತಾ ಇದ್ದಾಗೆ ಮಳೆ ಬರುತ್ತೆ ಅಂತ ಹೇಳಿದರೆ ಎಂಥ ತಪಸ್ವಿಯಾಗಿದ್ದವನು ಅಂತ, ರಾಜರ್ಷಿ ಅಂತ. ಅಂದರೆ ರಾಜನಾಗಿದ್ದು ಋಷಿಯಾಗಿದ್ದಂಥವನು ಸಂವರಣ. ಆನಂತರ ರಾಜ್ಯದಲ್ಲೇ ಇದ್ದು ತನ್ನ ಪತ್ನಿಯೊಂದಿಗೆ ಕೂಡಿಕೊಂಡು ಅನೇಕ ಯಾಗಗಳನ್ನು ಮಾಡಿದ್ನಂತೆ ಈ ಸಂವರಣ. ಈ ಸಂವರಣ ತಪತಿ ಇವರ ಪುತ್ರನೇ ಕುರು, ಕುರುಚಕ್ರವರ್ತಿ ಅಂತ ಈ ಒಂದು ಕಥೆಯನ್ನು ಮಹಾಭಾರತ ತಿಳಿಸ್ಕೊಂಡು ಹೋಗ್ತದೆ.